Sri krishna ಅನ್ನೋ ಹೆಸರನ್ನ ಕೇಳ್ತಿದ್ದಂಗೆ ಮತ್ತೊಂದು ಹೆಸರು ನಮಗೆ ನೆನಪಾಗುತ್ತೆ, ಅದೇ ರಾಧಾ ಅಂತ. ಅಮರ ಪ್ರೇಮಿಗಳಾದಂತಹ radha krishna ಯಾಕೆ ಮದುವೆನೇ ಆಗಲಿಲ್ಲ? ಶ್ರೀಕೃಷ್ಣನು ರಾಧೆಗೆ ಮೋಸ ಮಾಡಿದ್ನ? ರಾಧೆ ಹೇಗೆ ಸಾವನ್ನಪ್ಪಿದಳು? ಕೃಷ್ಣನು ರಾಧೆಯನ್ನು ಕಳ್ಕೊಂಡಾಗ ಎಂತಹ ನಿರ್ಧಾರವನ್ನು ಮಾಡುತ್ತಾನೆ ಗೊತ್ತಾ? ರಾಧೆ ಸಾವನ್ನಪ್ಪಿದ ಕ್ಷಣ ಎಷ್ಟು ನೋವಿನಿಂದ ಕೂಡಿರುತ್ತೆ ಗೊತ್ತಾ? ಈ ರೀತಿ ರಾಧಾಕೃಷ್ಣನ ಅಮರ ಪ್ರೇಮ ಕಥೆಯನ್ನ ಇವತ್ತು ನಾವ ನಿಮ್ಮ ಜೊತೆ ಹಂಚಿಕೊಳ್ಳಲಿದ್ದೇವೆ. ದ್ವಾಪರ ಯುಗದಲ್ಲಿ ನಾರಾಯಣನು ಕೃಷ್ಣನಾಗಿ ಅವತಾರವನ್ನು ಹೊಂದುತ್ತಾನೆ. ಇದಕ್ಕೆ ಎರಡು ಕಾರಣಗಳಿವೆ. ಅದರಲ್ಲಿ ಮೊದಲನೆಯದ್ದು ಪ್ರೇಮದ ಮಹತ್ವವನ್ನ ತಿಳಿಸೋದಕ್ಕೆ. ಎರಡನೇ ಕಾರಣ ಕೆಟ್ಟದರ ಮೇಲೆ ಒಳ್ಳೆಯದ್ದು ಎಂದಿಗಾದರೂ ಗೆದ್ದೇ ಗೆಲ್ಲುತ್ತೆ ಅಂತ ಸಾಬೀತುಪಡಿಸೋಕೆ. ರಾಧೆ ಯಮುನಾ ನದಿಯ ಸಮೀಪದಲ್ಲಿ ರಾವಲ್ ಎಂಬ ಹಳ್ಳಿಯಲ್ಲಿ ಜನ್ಮಿಸುತ್ತಾಳೆ. ಹುಟ್ಟಿದಾಗಿನಿಂದ ರಾಧಾ ತನ್ನ ಕಣ್ಣನ್ನು ತೆರೆದೇ ಇರಲಿಲ್ಲ. ಇದರಿಂದ ಅವರ ತಂದೆ ತಾಯಿ, ಅಯ್ಯೋ ನನ್ನ ಮಗು ಕಣ್ಣನ್ನು ತೆರೆಯುತ್ತಲೇ ಇಲ್ವಲ್ಲ ಅಂತ ಕೊರಗುತ್ತಾ ಇರ್ತಿದ್ರು. ಆದರೆ ಯಾವಾಗ ಕೃಷ್ಣನು ರಾಧೆಯನ್ನು ಭೇಟಿ ಮಾಡುತ್ತಾನೋ ಆಗ ರಾಧೆ ಕಣ್ಣನ್ನು ತೆರೆದು ಕೃಷ್ಣನನ್ನೇ ಮೊದಲಿಗೆ ನೋಡುತ್ತಾಳೆ. ಅಂದಿನಿಂದ ರಾಧಾಕೃಷ್ಣನ ಪ್ರೇಮ ಶುರುವಾಯಿತು. ಚಿಕ್ಕಂದಿನಿಂದಲೂ ಒಬ್ಬರನ್ನು ಬಿಟ್ಟು ಮತ್ತೊಬ್ಬರು ಇರುತ್ತಲೇ ಇರಲಿಲ್ಲ. ಎಷ್ಟೋ ಜನ ರಾಕ್ಷಸರು ಕೃಷ್ಣನನ್ನ ಸಾಯಿಸುವುದಕ್ಕೆ ಬಂದಾಗಲೆಲ್ಲ ರಾಧೆ ಕೃಷ್ಣನಿಗೆ ಏನಾಗಿ ಬಿಡುತ್ತೋ ಅಂತ ಅತಿಯಾಗಿ ಭಯಪಡುತ್ತಾ ಇದ್ಲು. ಕೃಷ್ಣನಿಗೆ ಅವನ ಕೊಳಲು ಮತ್ತೆ ರಾಧೆ ಎಂದರೆ ಅತಿಯಾದಂತಹ ಪ್ರೀತಿ. ಕೃಷ್ಣ ಯಾವಾಗ ಕೊಳಲನ್ನು ಓದೋಕೆ ಶುರು ಮಾಡುತ್ತಾನೋ ಆ ಎಲ್ಲಾ ಸಮಯದಲ್ಲೂ ರಾಧೆ ಎಲ್ಲೇ ಇದ್ದರೂ ಓಡೋಡಿ ಬರುತ್ತಿದ್ದಳು. ಅವರಿಬ್ಬರು ಯಮುನಾ ನದಿಯ ಹತ್ತಿರ ಗಂಟೆ ಗಂಟಲೆ ಕೂತು ಮಾತನಾಡುತ್ತಿದ್ದರು. ಹೀಗೆ ಅವರಿಬ್ಬರ ನಡುವೆ ಪ್ರೀತಿ ಅನ್ನೋದು ದಿನೇ ದಿನೇ ಹೆಚ್ಚಾಗುತ್ತಾ ಹೋಗುತ್ತೆ. ಆದರೆ ರಾಧೆಯಿಂದ ಕೃಷ್ಣ ದೂರವಾಗೋ ಸಮಯ ಬಂದೇ ಬಿಡುತ್ತೆ. ಯಾಕಂದರೆ ಕೃಷ್ಣನನ್ನು ದ್ವೇಷ ಮಾಡುತ್ತಿದ್ದಂತಹ ಕಂಸನು ಯುದ್ಧಕ್ಕೆ ಕೃಷ್ಣನನ್ನು ಆಹ್ವಾನ ಮಾಡಿರುತ್ತಾನೆ. ಇದರಿಂದ ಕೃಷ್ಣನು ರಾಧೆಯನ್ನ ತನ್ನ ತಾಯಿ ಯಶೋದೆಯನ್ನ ಬಿಟ್ಟು ಹೋಗುವಂತಹ ಪರಿಸ್ಥಿತಿ ಬರುತ್ತೆ. ಆಗ ರಾಧೆಗೆ ಮೊದಲೇ ಗೊತ್ತಿತ್ತು, ತನ್ನ ಕೃಷ್ಣ ಮತ್ತೆ ಹಿಂತಿರುಗಿ ವೃಂದಾವನಕ್ಕೆ ಬರೋದಿಲ್ಲ, ಅವನು ಮೊದಲಿನ ತರ ನನ್ನ ಜೊತೆ ಇರೋಕ್ಕಾಗಲ್ಲ ಅಂತ. ಆಗ ಕೃಷ್ಣನು ರಾಧೆಗೆ ನಾನಿನ್ನು ಹೋಗ್ತಿದ್ದೇನೆ ಅಂತ ಹೇಳಿದಾಗ ರಾಧೆ ಅದನ್ನು ಒಪ್ಪಿಕೊಳ್ಳೋಕೆ ಮನಸ್ಸಿಲ್ಲದೆ ಜೋರಾಗಿ ಅಳುತ್ತಾ, ಇಲ್ಲ, ನನ್ನಿಂದ ನಿನ್ನನ್ನ ಬಿಟ್ಟು ಇರೋಕೆ ಸಾಧ್ಯವೇ ಇಲ್ಲ ಅಂತ ರಾಧೆ ಎಷ್ಟು ಹೇಳಿದರೂ ಕೃಷ್ಣನು ರಾಧೆಯನ್ನ ಸಮಾಧಾನ ಪಡಿಸೋಕೆ ನೋಡುತ್ತಿರಬೇಕಾದರೆ ರಾಧೆ ಕೃಷ್ಣನಿಗೆ ನನಗೆ ನೀನು ಮಾತನ್ನು ಕೊಡು ಅಂತ ಕೇಳ್ತಾಳೆ. ಅದೇನೆಂದರೆ, ನನ್ನ ಹೃದಯದಲ್ಲಿ ಎಂದೆಂದಿಗೂ ನಾನು ಸಾಯುವವರೆಗೂ ನೀನೇ ಇರಬೇಕು, ಹಾಗೆ ನಾನು ಸಾವನ್ನಪ್ಪುವ ಸಮಯ ಬಂದಾಗ ನೀನು ನನ್ನ ಪಕ್ಕದಲ್ಲೇ ಇರಬೇಕು ಅಂತ ಕೇಳಿಕೊಳ್ಳುತ್ತಾಳೆ. ಅದಕ್ಕೆ ಕೃಷ್ಣನು ಸರಿ ರಾಧಾ ಎಂದು ಎಂದು ಹೇಳಿ ನೀನು ಕೂಡ ನನಗೆ ಒಂದು ಮಾತನ್ನು ಕೊಡಬೇಕು ಅಂತ ಕೇಳುತ್ತಾನೆ. ಆಗ ರಾಧೆಯು ಅದೇನದು ಹೇಳಿ ಸ್ವಾಮಿ, ನಾನು ನಿಮಗೋಸ್ಕರ ಏನು ಬೇಕಾದರೂ ಮಾಡುತ್ತೀನಿ ಅಂತ ನೋವಿನಿಂದಲೇ ಕೇಳ್ತಾಳೆ. ಆಗ ಕೃಷ್ಣನು, ರಾಧಾ, ಇನ್ಮೇಲೆ ನೀನು ನನ್ನ ಬಗ್ಗೆಯೇ ಚಿಂತಿಸುತ್ತಲೇ ಕೊರಗಬಾರದು, ನಿನ್ನ ಕಣ್ಣಿಂದ ಒಂದು ಹನಿ ನೀರು ಕೂಡ ಬರಬಾರದು, ನೀನು ಯಾವಾಗಲೂ ಸಂತೋಷದಿಂದಲೇ ಇರಬೇಕು ಅಂತ ಮಾತನ್ನ ತೆಗೆದುಕೊಳ್ಳುತ್ತಾನೆ. ನಂತರ ಅವರಿಬ್ಬರು ನೋವಿನಿಂದ ತಬ್ಬಿ ಮುದ್ದಾಡುತ್ತಾರೆ. ಹಾಗೆ ಕೃಷ್ಣನು ಮಥುರೆಗೆ ಹೊರಟು ಹೋಗುತ್ತಾನೆ. ರಾಧೆ ಮಾತ್ರ ಕೃಷ್ಣನ ನಾಮವನ್ನ ಜಪಿಸುತ್ತಾ ವೃಂದಾವನದಲ್ಲೇ ಉಳಿದು ಬಿಡುತ್ತಾಳೆ. ನಂತರ ಶ್ರೀಕೃಷ್ಣನು ಮಧುರೆಗೆ ತಲುಪಿ ಕಂಸನನ್ನ ಕೊಂದು ಹಾಕ್ತಾನೆ. ಹಾಗೆ ಪ್ರಜಾರಕ್ಷಣೆಗೋಸ್ಕರ ದ್ವಾರಕಾ ನಗರವನ್ನು ಸ್ಥಾಪಿಸುತ್ತಾನೆ. ಜನಗಳು ಕೃಷ್ಣನನ್ನು ದ್ವಾರಕಾಧೀಶ್ವರ ಅಂತ ಕರೆಯೋಕೆ ಶುರು ಮಾಡಿದ್ರು. ಮತ್ತೆ ಕೃಷ್ಣನು ರುಕ್ಮಿಣಿ ಮತ್ತು ಸತ್ಯಭಾಮಿನಿಯನ್ನು ಮದುವೆಯಾಗ್ತಾನೆ. ಕೃಷ್ಣನ ಜೊತೆಗೆ ಗೋಪಿಕೆಯರು ಕೂಡ ಇರ್ತಾರೆ. ಕೃಷ್ಣನಿಗೆ ರುಕ್ಮಿಣಿ ಅಂದರೆ ತುಂಬಾ ಇಷ್ಟ. ಈಗ ನಿಮಗೆ ಒಂದು ಸಂಶಯ ಕಾಡ್ತಿರಬಹುದು, ಕೃಷ್ಣನಿಗೆ ರಾಧೆ ಎಂದರೆ ಅತಿಯಾದಂತಹ ಪ್ರೇಮ, ಹೀಗಿದ್ರು ಅವಳನ್ನು ಯಾಕೆ ಕೃಷ್ಣ ಮದುವೆ ಆಗಲಿಲ್ಲ, ರಾಧೆಗೆ ಕೃಷ್ಣ ಮೋಸ ಮಾಡಿದ್ನಾ ಅಂತ ನಿಮಗೆ ಅನಿಸಬಹುದು. ಇಲ್ಲ ಸ್ನೇಹಿತರೆ, ಕೇವಲ ಮದುವೆ ಆದರೆ ಮಾತ್ರ ನಿಜವಾದ ಪ್ರೀತಿ ಅಂತ ಹೇಳೋಕ್ಕಾಗಲ್ಲ. ಸಂಸಾರ ಮಾಡಿದ್ರೆ ಮಾತ್ರ ಅದು ನಿಜವಾದ ಪ್ರೀತಿಯಾಗಲ್ಲ. radha krishna ಮದುವೆಯಾಗದೆ ಹೋದ್ರು, ಜೊತೆಯಲ್ಲಿ ಸಂಸಾರ ಮಾಡದೆ ಹೋದ್ರು, ಅವರ ಮನಸ್ಸು ಹೃದಯದಲ್ಲಿ ಮಾತ್ರ ಒಬ್ಬರನ್ನೊಬ್ಬರು ಅತಿಯಾಗಿ ಪ್ರೀತಿ ಮಾಡ್ತಿದ್ರು. ಅವರು ಎಷ್ಟು ಪ್ರೀತಿ ಮಾಡ್ತಿದ್ರು ಅನ್ನೋದಕ್ಕೆ ಒಂದು ಚಿಕ್ಕ ಕತೆ ಹೇಳ್ತೀನಿ ಕೇಳಿ. ಪ್ರತಿದಿನ ಕೃಷ್ಣ ನಿದ್ದೆ ಮಾಡಬೇಕಾದರೆ ರಾಧೆ ರಾಧೆ ಅಂತ ಕನವರಿಸ್ತಾ ಇರ್ತಾನೆ. ಅದು ಗೋಪಿಕೆಯರಿಗೆ ಮತ್ತೆ ರುಕ್ಮಿಣಿಗೆ ಇಷ್ಟವಾಗುತ್ತಿರಲಿಲ್ಲ. ಒಂದು ಸಾರಿ ರುಕ್ಮಿಣಿ ದೇವಿ, ಸ್ವಾಮಿ, ನಾವೆಲ್ಲರೂ ನಿಮ್ಮನ್ನ ಎಷ್ಟು ಪ್ರೀತಿಸಿದ್ರು ಆ ರಾಧೆಯಲ್ಲಿ ಮಾತ್ರ ಅಂಥದ್ದೇನಿದೆ, ನೀವು ಅವಳ ಬಗ್ಗೆಯೇ ಪದೇ ಪದೇ ಕನವರಿಸ್ತಾ ಇರ್ತೀರಲ್ಲ ಅಂತ ಕೇಳಿದಾಗ ಆಗ ಕೃಷ್ಣನು, ನೀನು ಒಂದು ಸಾರಿ ರಾಧೆಯನ್ನು ಭೇಟಿಯಾದರೆ ನಿನಗೆ ಎಲ್ಲವೂ ತಿಳಿಯುತ್ತೆ, ಆದರೆ ನೀನು ಹೋಗುವಾಗ ಅವಳಿಗೋಸ್ಕರ ಏನನ್ನಾದರೂ ತೆಗೆದುಕೊಂಡು ಹೋಗು ಅಂತ ಹೇಳಿದಾಗ ಅದೇ ರಾತ್ರಿ ರುಕ್ಮಿಣಿಯು ಬಿಸಿಯಾದಂತಹ ಹಾಲನ್ನು ತೆಗೆದುಕೊಂಡು ರಾಧೆಯನ್ನು ನೋಡಲು ರಾಜಭವನಕ್ಕೆ ಹೋಗುತ್ತಾಳೆ. ಒಳಗೆ ಹೋಗ್ತಿದ್ದಂಗೆ ರಾಧೆಯ ಸೇವಕಿಯರು ಈ ರೀತಿಯಾಗಿ ಹೇಳುತ್ತಾರೆ, ರಾಧೆ ತುಂಬಾ ದಿನಗಳಿಂದ ಕೃಷ್ಣನ ಧ್ಯಾನದಲ್ಲಿ ಅವನ ನಾಮಸ್ಮರಣೆ ಮಾಡ್ತಾ ಈಗಷ್ಟೇ ಮಲಗಿದ್ದಾಳೆ ಅಂತ ಹೇಳುತ್ತಾರೆ. ಆಗ ರುಕ್ಮಿಣಿಯು ನನ್ನನ್ನು ಕೃಷ್ಣನು ರಾಧೆಯನ್ನು ಭೇಟಿ ಮಾಡಲು ಕಳುಹಿಸಿದ್ದಾನೆ ಅಂತ ಹೇಳ್ತಿದ್ದಂಗೆ ಕೃಷ್ಣನ ಹೆಸರನ್ನು ಕೇಳಿ ರಾಧಾ ಕಣ್ಣು ಬಿಟ್ಟು ಓಡೋಡಿ ಬಂದು, ನನ್ನ ಕೃಷ್ಣ ನಿಮ್ಮನ್ನು ಕಳುಹಿಸಿರೋದು ನನಗೆ ತುಂಬಾ ಸಂತೋಷವಾಯಿತು ಅಂತ ಮಾತನಾಡುತ್ತಿರಬೇಕಾದರೆ ನಿನಗೋಸ್ಕರ ಕೃಷ್ಣನು ಈ ಹಾಲನ್ನು ಕೊಡಲು ಹೇಳಿದನು ಅಂತ ರುಕ್ಮಿಣಿ ಹೇಳ್ತಾಳೆ. ಆಗ ಸ್ವಲ್ಪವೂ ಯೋಚಿಸದೆ ಖುಷಿಯಿಂದಲೇ ರಾಧಾ ಆ ಹಾಲನ್ನು ಕುಡಿಯುತ್ತಾಳೆ. ಆಗ ರುಕ್ಮಿಣಿಗೆ ಆಶ್ಚರ್ಯವಾಗಿ ಈ ಹಾಲು ತುಂಬಾ ಬಿಸಿಯಾಗಿದೆ ಅಂತ ಹೇಳಿದರೂ ಕೂಡ ರಾಧೆ ಕೃಷ್ಣನನ್ನ ನೆನೆಸಿಕೊಂಡು ಆ ಹಾಲನ್ನು ಕುಡಿಯುತ್ತಲೇ ಇರುತ್ತಾಳೆ. ಹೀಗೆ ಸ್ವಲ್ಪ ಸಮಯ ಅವರಿಬ್ಬರು ಮಾತನಾಡಿ ನಂತರ ರುಕ್ಮಿಣಿ ಕೃಷ್ಣನ ಹತ್ತಿರ ಹೋಗಿ ನಡೆದಿದ್ದೆಲ್ಲವನ್ನು ಹೇಳುತ್ತಾ ಕೃಷ್ಣನ ಕಾಲನ್ನು ಒತ್ತುತ್ತಾ ಇರುತ್ತಾಳೆ. ಆಗ ಕೃಷ್ಣನು ಕಾಲು ಪೂರ್ತಿಯಾಗಿ ಕೆಂಪಾಗಿ ಸುಟ್ಟು ಹೋಗಿರುವ ರೀತಿ ಕಾಣುತ್ತದೆ. ಆಗ ರುಕ್ಮಿಣಿ, ಅಯ್ಯೋ ಸ್ವಾಮಿ, ಇದೇನಿದು, ನಿಮ್ಮ ಪಾದಗಳಿಗೆ ಏನಾಯಿತು ಅಂತ ಕೇಳಿದಾಗ ರುಕ್ಮಿಣಿ, ನೀನು ತುಂಬಾ ಬಿಸಿ ಇರುವಂತಹ ಹಾಲನ್ನು ರಾಧೆಗೆ ಕೊಟ್ಟೆಯಲ್ಲ, ಆ ಬಿಸಿ ಹಾಲನ್ನ ರಾಧೆ ಕುಡಿಯುತ್ತಿರುವಾಗ ಕೂಡ ಅವಳು ನನ್ನನ್ನೇ ನೆನೆಯುತ್ತಾ ನನ್ನ ಪಾದಗಳನ್ನೇ ಪೂಜಿಸುತ್ತಾ ಇದ್ಲು. ಈ ಕಾರಣಕ್ಕಾಗಿ ಆ ಬಿಸಿಯಾದ ಹಾಲಿನಿಂದ ರಾಧೆಗೆ ಬರುವ ಬೊಬ್ಬೆಗಳು ಅವಳ ಬದಲಾಗಿ ನನಗೆ ಬಂತು ಅಂತ ಹೇಳುತ್ತಾನೆ. ಇದನ್ನು ಕೇಳಿದ ನಂತರ ರಾಧಾಕೃಷ್ಣರ ಪ್ರೇಮ ಎಂಥದ್ದು ಅಂತ ಅರ್ಥವಾಗುತ್ತದೆ. ಹೀಗೆ ರಾಧೆ ಯಾವಾಗಲೂ ಕೃಷ್ಣನ ನೆನಪಲ್ಲೇ ಕಾಲವನ್ನ ಕಳೆಯುತ್ತಾ ಇರುತ್ತಾಳೆ. ಇದನ್ನು ನೋಡಲಾಗದೆ ರಾಧೆಯ ತಾಯಿ ಇವಳಿಗೆ ಮದುವೆಯನ್ನ ಮಾಡಿದರೆ ಎಲ್ಲವೂ ಸರಿ ಹೋಗುತ್ತೆ ಅಂದುಕೊಂಡು ಅವಳನ್ನ ಅಯ್ಯನ್ಗೆ ಕೊಟ್ಟು ಮದುವೆ ಮಾಡುತ್ತಾರೆ. ಮದುವೆಯಾದರೂ ಕೂಡ ರಾಧಾ ಕೃಷ್ಣನ ನಾಮವನ್ನ ಜಪಿಸುತ್ತಾ ಜೀವನವನ್ನ ಕಳೆಯುತ್ತಾ ಇರುತ್ತಾಳೆ. ಹೀಗೆ ಕಾಲಗಳು ಉರುಳಿದಂತೆ ರಾಧೆ ತನ್ನ ಕೃಷ್ಣನನ್ನು ನೋಡಲು ದ್ವಾರಕಾ ನಗರಕ್ಕೆ ಬರುತ್ತಾಳೆ. ರಾಧೆಯನ್ನು ಕಂಡ ಕೃಷ್ಣನು ತುಂಬಾ ಸಂತೋಷದಿಂದ ಆಹ್ವಾನಿಸುತ್ತಾನೆ. ರಾಧೆ ಅರಮನೆಯಲ್ಲಿ ಕೆಲಸಗಳನ್ನು ಮಾಡಿಕೊಂಡು ಕೃಷ್ಣನ ಸೇವೆಯನ್ನು ಮಾಡಿಕೊಂಡು ಇರುತ್ತಾಳೆ. ಸಮಯ ಸಿಕ್ಕಾಗಲೆಲ್ಲ ಶ್ರೀಕೃಷ್ಣನು ಕೂಡ ರಾಧೆಯನ್ನ ತುಂಬಾ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದ. ಹೀಗೆ ಕೃಷ್ಣನ ಅರಮನೆಯಲ್ಲಿ ಕೆಲ ದಿನಗಳು ಕಳೆದ ನಂತರ ರಾಧೆ ಅಲ್ಲಿಂದ ಹೊರಟು ಹೋಗಲು ನಿರ್ಧರಿಸುತ್ತಾಳೆ. ಯಾಕಂದರೆ ತಾನು ನಿಜವಾಗಿಯೂ ಕೃಷ್ಣನ ಜೊತೆಗೆ ಇರುವುದಕ್ಕಿಂತ ದೂರದಿಂದಲೇ ಅವನನ್ನ ಪ್ರೀತಿ ಮಾಡುತ್ತಾ ಅವನನ್ನ ನೆನೆಯುವುದರಲ್ಲೇ ನನಗೆಷ್ಟು ಸಂತೋಷವಿದೆ ಎಂದು ಅರಿತು ಕೃಷ್ಣನಿಗೂ ಹೇಳದೆ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಈ ರೀತಿ ಕಾಲ ಕಳೆಯುತ್ತಾ ಹೋದಂತೆ ರಾಧೆಯ ಕೊನೆಯ ದಿನಗಳು ಹತ್ತಿರ ಬಂದಿತ್ತು. ಆಗ ರಾಧೆ ಕೃಷ್ಣನನ್ನ ನೆನಪಿಸಿಕೊಂಡು, ಕೃಷ್ಣ, ನಾನು ಹೋಗುವ ಸಮಯ ಬಂದೇ ಬಿಟ್ಟಿತು, ನೀನು ಕೊಟ್ಟ ಮಾತು ನೆನಪಿದೆಯಲ್ಲವೇ? ನಿನ್ನ ರಾಧೆಯನ್ನು ನೋಡಲು ನೀನೀಗ ಬರ್ತೀಯ ಅಂತ ಮನಸ್ಸಿನಲ್ಲಿಯೇ ಅಂದುಕೊಳ್ಳುತ್ತಾಳೆ. ಈ ವಿಷಯ ತಿಳಿದ ಕೃಷ್ಣ ಅತಿ ನೋವಿನಿಂದ ರಾಧೆಯನ್ನು ನೋಡಲು ಓಡೋಡಿ ಬರುತ್ತಾನೆ. ಇನ್ನೇನು ನನ್ನ ರಾಧೆ ನನ್ನಿಂದ ದೂರವಾಗಿ ಬಿಡುತ್ತಾಳಲ್ಲ ಅನ್ನೋ ನೋವಲ್ಲೇ ಗಳಗಳನೆ ಅಳೋಕೆ ಶುರು ಮಾಡುತ್ತಾನೆ. ಅವತ್ತೇ ಕೃಷ್ಣ ಮೊಟ್ಟ ಮೊದಲ ಬಾರಿಗೆ ಅತ್ತದ್ದು. ರಾಧೆಯ ಪರಿಸ್ಥಿತಿಯನ್ನು ಕಂಡು, ಏಳು ರಾಧಾ, ನಿನ್ನ ಕೊನೆಯಾಸೆ ಏನು? ಅದೇನೇ ಆಗಿದ್ದರೂ ನಾನು ಅದನ್ನ ಈಡೇರಿಸುತ್ತೇನೆ ಅಂತ ಕೇಳುತ್ತಾನೆ. ಆಗ ರಾಧೆ, ನನ್ನ ಕೊನೆಯಾಸೆ ಏನೆಂದರೆ ನೀವು ನನ್ನ ಜೊತೆ ಇರುತ್ತಿದ್ದ ಆ ನಿಮ್ಮ ಹಳೆಯ ರೂಪವನ್ನು ನಾನು ಮತ್ತೊಮ್ಮೆ ನೋಡಬೇಕು. ನನಗಾಗಿ ನೀವು ಕೊನೆಯ ಬಾರಿ ಕೊಳಲನ್ನು ಊದಬೇಕು, ನಾನು ಅದನ್ನ ಕೇಳಬೇಕು ಅಂತ ಕೇಳಿಕೊಳ್ಳುತ್ತಾಳೆ. ಕೃಷ್ಣ ರಾಧೆಯನ್ನು ಬಿಟ್ಟು ಹೋದ ಮೇಲೆ ಒಂದು ಬಾರಿಯೂ ಮತ್ತೆ ಆ ಕೊಳಲನ್ನ ಊದಿರೋದೇ ಇಲ್ಲ. ಆದರೆ ಯಾವಾಗಲೂ ಆ ಕೊಳಲನ್ನು ಅವನ ಪಕ್ಕದಲ್ಲೇ ಇಟ್ಟುಕೊಳ್ಳುತ್ತಿದ್ದ. ಯಾಕಂದರೆ ಆ ಕೊಳಲನ್ನು ನೋಡ್ತಿದ್ರೆ ಅದು ರಾಧೆಯನ್ನೇ ನೋಡಿದಂಗೆ ಆಗುತ್ತಿತ್ತು. ರಾಧೆಯ ಕೊನೆಯಾಸೆಯಂತೆ ಈಡೇರಿಸಬೇಕು ಎಂದು ಆ ಕೊಳಲನ್ನ ಹಿಡಿದು ಎಂದೂ ಕೇಳಿರದ, ಯಾರೂ ನುಡಿಸದ ಮಧುರವಾದಂತಹ ನಾದವನ್ನ ನುಡಿಸೋಕೆ ಶುರು ಮಾಡುತ್ತಾನೆ. ತನ್ನ ಕೃಷ್ಣನ ಮಧುರವಾದಂತಹ ಕೊಳಲಿನ ನಾದವನ್ನು ಕೇಳಿ ರಾಧೆಯು ಕಣ್ಣಿಂದ ಕಣ್ಣೀರ ದಾರಿಯೇ ಹರಿದು ಬರುತ್ತೆ. ಕೃಷ್ಣನಿಗೆ ಒಂದು ಕಡೆ ನನ್ನ ರಾಧೆ ಇನ್ಮೇಲೆ ನನ್ನ ಜೊತೆ ಇರಲ್ಲ, ನನ್ನನ್ನ ಬಿಟ್ಟು ಹೋಗುತ್ತಿದ್ದಾಳೆ ಅನ್ನೋ ನೋವು, ಮತ್ತೊಂದು ಕಡೆ ಅವಳ ಜೊತೆ ಕಳೆದ ಹಳೆಯ ನೆನಪುಗಳನ್ನು ನೆನೆಸಿಕೊಂಡು ಕೊಳಲನ್ನ ಇನ್ನೂ ಇನ್ನೂ ಮಧುರವಾಗಿ ನುಡಿಸ್ತಾ ಇದ್ದ. ಹೀಗೆ ರಾಧೆ ತನ್ನ ಕೃಷ್ಣನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ ಅವಳ ಪ್ರಾಣ ಹಾರಿ ಹೋಗುತ್ತೆ. ತನ್ನ ರಾಧೆ ಇಲ್ಲವಾಗಿದ್ದನ್ನು ಕಂಡಂತಹ ಕೃಷ್ಣನ ಸಂಕಟ ಹೇಳತೀರಲಾಗದಿತ್ತು. ನನ್ನ ರಾಧೆಯೇ ಇಲ್ಲವಾದ ಮೇಲೆ ಇನ್ನು ಈ ಕೊಳಲನ್ನ ನಾನು ಯಾಕೆ ನುಡಿಸಲಿ ಎಂದು ಅಲ್ಲೇ ಮುರಿದು ಹಾಕುತ್ತಾನೆ. ಅಂದಿನಿಂದ ಕೃಷ್ಣ ಕೊಳಲನ್ನ ಊದೋಕೆ ಇಲ್ಲ. ಹೀಗೆ ರಾಧೆ ಸಾವನ್ನಪ್ಪಿದಳು. ಈ ರಾಧಾ ಮತ್ತು ಕೃಷ್ಣನ ಪ್ರೇಮ ಕಥೆಯನ್ನು ಕೇಳಿ ನಿಮಗೆ ಏನನಿಸುತ್ತದೆ ಎಂದು ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಈ ಕತೆ ಇಷ್ಟವಾದರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋವನ್ನು ಶೇರ್ ಮಾಡಿ. ನಿಮ್ಮ ಕುಟುಂಬದವರಿಗೂ ಈ ಸಂದೇಶವನ್ನು ಕಳುಹಿಸಿಕೊಡಿ.